ಸಿದ್ದರಾಮಯ್ಯನವ್ರ ಸರ್ಕಾರ ಜಾತಿ ಸಮೀಕ್ಷೆ ಹೆಸರಿನಲ್ಲಿ ನೀಚ ರಾಜಕಾರಣವನ್ನು ಮಾಡ್ತಾ ಇದೆ, ಡರ್ಟಿ ಪಾಲಿಟಿಕ್ಸ್ ಮಾಡ್ತಾ ಇದೆ. ಯಾಕೆ ನಾನು ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಹಿಂದೂ ಸಮಾಜವನ್ನ ಒಡೆಯುವಂತ ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಸುಮಾರು ನಲವತ್ತಾರು ಜಾತಿಗಳನ್ನ ಹೊಸದಾಗಿ ದಲಿತರಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ದಲಿತ ಮಾದಿಗ, ದಲಿತ ಕ್ರಿಶ್ಚಿಯನ್, ಮಾದರ ಮಾದರ್ಗರು ಮಾದಿಗರು ಮಾದಿಗರು ಕ್ರಿಶ್ಚಿಯನ್ರು, ಹೊಲೆಯರ್ ಕ್ರಿಶ್ಚಿಯನ್ರು, ಲಂಬಾಣಿ ಕ್ರಿಶ್ಚಿಯನ್ರು, ಕ್ರಿಶ್ಚಿಯನ್ ಲಂಬಾಣಿ, ಕ್ರಿಶ್ಚಿಯನ್ ವಡ್ರು, ವಡ್ರು ಕ್ರಿಶ್ಚಿಯನ್ರು, ಹೀಗೆ ಹೊಸದಾಗಿ ಲಿಂಗಾಯತ್ ಕಮ್ಯುನಿಟಿಯಲ್ಲೂ ಮಾಡಿದ್ದಾರೆ. ಲಿಂಗಾಯತ್ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಜೈನ್ ಕ್ರಿಶ್ಚಿಯನ್ನು, ಈ ಎಲ್ಲ ಮಾಡತಕ್ಕಂಥದ್ದು ಸಂವಿಧಾನದ ವಿರೋಧಿ ಕೆಲಸ ಇದು. ಆರ್ಟಿಕಲ್ ತ್ರೀ ಫಾರ್ಟಿ ಒಂದಲ್ಲಿ ಯಾವುದೇ ಈ ತರ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ. ಇದು ಕ್ಲಿಯರ್ ಆಗಿ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಅನ್ನ ವೈಲೇಷನ್ ಮಾಡ್ತಕ್ಕಂಥ ನೀಚ್ ಕೆಲಸವನ್ನ, ಕೊಳಕು ಕೆಲಸವನ್ನ ಸಿದ್ದರಾಮಯ್ಯನವರು ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಎರಡು ತಿಂಗಳ ಹಿಂದೆ ಅಷ್ಟೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರ ಮುಖಾಂತರ, ನಾಗಮೋಹನ್ ದಾಸ್ ಅವರ ಕಮಿಷನ್ ಮುಖಾಂತರ ಎಸ್ ಸಿ ಜನಾಂಗದ ಸರ್ವೆ ಆಗಿದೆ. ಈಗ ಮತ್ತೊಮ್ಮೆ ಆಗಿಲ್ಲದ ಜಾತಿಗಳನ್ನು ಹೊಸದಾಗಿ ಕ್ರಿಶ್ಚಿಯನ್ ಅನ್ನೋ ಶಬ್ದದೊಂದಿಗೆ ಹುಟ್ಟು ಹಾಕಿ ದಲಿತರಲ್ಲಿ ಗೊಂದಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತೆ ಇದರ ಹಿಂದೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕೆಲವು ಸಚಿವರು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಹೆಚ್ಚಿರ್ತಕ್ಕಂಥ ಜನಸಂಖ್ಯೆಯನ್ನ ಎಸ್ ಸಿ ಜನಾಂಗದಲ್ಲಿ ಕಡಿಮೆ ಮಾಡೋದು, ಕಡಿಮೆ ಇರ್ತಕ್ಕಂಥ ಜನಾಂಗವನ್ನು ಹೆಚ್ಚು ಮಾಡೋದು, ಇಂತಹ ಒಂದು ದುಸ್ಸಾಹಸಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ಕೈ ಹಾಕ್ತಾ ಇದೆ. ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರ ಮತ್ತು ಸೋನಿಯಾ ಗಾಂಧಿ ಅವರ ಅಣತೆ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂತ ವಿಶೇಷ ಸಂಪುಟದ ಸಭೆಯಲ್ಲಿ ಎಲ್ಲ ಮಂತ್ರಿಗಳು ವಿರೋಧ ಮಾಡಿದರು. ವಿರೋಧ ಮಾಡಿದಂತಹದ್ದನ್ನ ಬೆಳಗಾಗೋದ್ರಲ್ಲೇ ಮತ್ತೆ ಬದಲು ಮಾಡಿಸುವಂತ ಒಂದು ಅಂಜಿಕೆಯನ್ನು ಹಾಕಿದರು. ನೀವು ಯಾರ್ಯಾರು ಈ ಜಾತಿ ಗಣತಿಗೆ ವಿರೋಧ ಮಾಡ್ತೀರಿ, ಜಾತಿ ಸಮೀಕ್ಷೆಗೆ ವಿರೋಧ ಮಾಡ್ತೀರಿ, ನಿಮ್ಮ ಹೆಸರುಗಳನ್ನ ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವ್ರಿಗೆ ಕಳಿಸ್ತೀನಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಹೇಳಿದ ಮೇಲೆ ಎಲ್ಲರೂ ಎಲ್ಲಿ ನಮ್ಮ ಮಂತ್ರಿ ಪದವಿ ಹೋಗ್ತದೋ, ನಮ್ಮ ಕೆಲಸ ಹೋಗ್ತದೋ ಅಂತ ಹೆದರ್ಕೊಂಡು ಅವ್ರು ಹೇಳಿದ್ದಕ್ಕೆ ಎಲ್ಲರೂ ಒಪ್ಪಿಗೆ ಕೊಟ್ಟು ಇವತ್ತು ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ.